ಶಾರದಮ್ಮನವರೇ ಸರಸಮ್ಮನವರೇ, ಶಾರದಮ್ಮನವರೇ ಸರಸಮ್ಮನವರೇ, ಸರೋಜಮ್ಮನ್ ತಾಯಿಯವರೇ, ಆಶೀರ್ವಾದ ಮಾಡಿ ಮದುವೆಗೆ ಬರ್ಬೇಕ್ರಮ್ಮ. ಶಾರದಮ್ಮನವರೇ ಅಮ್ಮ ಸರಸಮ್ಮನವರೇ, ಶಾರದಮ್ಮನವರೇ ಸರಸಮ್ಮನವರೇ, ಸರೋಜಮ್ಮನ್ ತಾಯಿಯವರೇ, ಆಶೀರ್ವಾದ ಮಾಡಿ ಮದುವೆಗೆ ಬರ್ಬೇಕ್ರಮ್ಮ.
ಸುಂದ್ರಂನೋರೆ ಚಂದ್ರಂನೋರೆ ಫಾತಿಮಾ ಬೇಗಮ್ಮನ್ನೋರೆ, ಖಾತ್ರಿಯಿಂದ ಮದುವೆಗೆ ನೀವು ಬರ್ಬೇಕ್ರಮ್ಮ.
ತಪ್ಪದೆ ಹಾಜರಿ ನೀಡಬೇಕು,
ತಪ್ಪದೆ ಅಕ್ಷತೆ ಹಾಕಬೇಕು,
ತಪ್ಪದೆ ಹಾಜರಿ ನೀಡಬೇಕು,
ತಪ್ಪದೆ ಅಕ್ಷತೆ ಹಾಕಬೇಕು.
ರಂಗಣ್ಣೋರೇ ಅಯ್ಯ ಲಿಂಗಣ್ಣೋರೇ, ರಂಗಣ್ಣೋರೇ ಲಿಂಗಣ್ಣೋರೇ, ಚಿಕ್ಕಣ್ಣೋರೇ ದೊಡ್ಡಣ್ಣೋರೇ, ಲಕ್ಷ ಬಿಟ್ಟು ನಮ್ಮ ಮದುವೆಗೆ ಬರ್ಬೇಕ್ರಣ್ಣ.
ಕಮಲಂನೋರೆ ವಿಮಲಂನೋರೆ ಅಂಬುಜಾಕ್ಷಿ ತಾಯಿಯವರೇ, ಆಶೀರ್ವಾದ ಮಾಡಿ ಮದುವೆಗೆ ಬರ್ಬೇಕ್ರಮ್ಮ.
ತಪ್ಪದೆ ಹಾಜರಿ ನೀಡಬೇಕು,
ತಪ್ಪದೆ ಅಕ್ಷತೆ ಹಾಕಬೇಕು,
ತಪ್ಪದೆ ಹಾಜರಿ ನೀಡಬೇಕು,
ಆಹ ತಪ್ಪದೆ ಅಕ್ಷತೆ ಹಾಕಬೇಕು. ಪತ್ರಿಕೆಯ ಬೆನ್ನಿನಲ್ಲಿ ಮಂಟಪದ ದಾರಿ ಇದೆ,
ಮಂಟಪಕ್ಕೆ ಹೋಗೋದಕ್ಕೆ ಬಸ್ಸುಗಳು ತುಂಬಾ ಇದೆ.
ಸ್ನೇಹಿತರಿಗೆ ಜಾಗರಣೆ ಜಾಗ,
ಬಂಧುಗಳಿಗೆ ಶಾಸ್ತ್ರಗಳ ಯೋಗ.
ಸಂಬಂಧ ನೋಡಿಕೊಂಡು ನಮ್ಮನ್ನು ಕೂಡಿಕೊಂಡು ಉಂಡುಕೊಂಡು ಹೋಗ ಬನ್ನಿರಿ.